ಫ್ರೆಂಡ್ಸ್, ನಾವಿವಾಗ ಅಲ್ಲಿ ಗಂಗೆ ಪೂಜೆಗಂತ ಹೋಗಿದ್ರಲ್ಲ, ಅಲ್ಲಿಂದ ವಾಪಸ್ ಬಂದಿದ್ದೀರಿ. ಅಲ್ಲಿಂದ ವಾಪಸ್ ಬಂದು ಇಲ್ಲಿ ತುಂಬ ಬಿಸಿಲಿತ್ತಲ್ಲ, ಅದಕ್ಕೆ ಇಲ್ಲಿ ಕುತ್ಕೊಂಡ್ಬಿಟ್ರಿ ತುಂಬ ಸುಸ್ತಾಗಿ. ನೋಡ್ಬೋದು ಎಷ್ಟು ಬಿಸಿಲಿದೆ ಅಂತ. ಮತ್ತು ಇಲ್ಲಿ ಹತ್ತಿ ಮರ ಇದೆ ಫ್ರೆಂಡ್ಸ್. ಈ ಹತ್ತಿ ಮರದ ಹತ್ರ ಒಂದು ಪೂಜೆ ಇದೆಯಂತೆ, ಅದಕ್ಕೆ ಇಲ್ಲೆಲ್ಲ ಬಂದು ಇಲ್ಲಿ ಕೂತ್ಕೊಂಡ್ರಿ. ನೋಡಿ, ಇದೇ ಹತ್ತಿ ಮರ. ನಾನು ಫುಲ್ಲು ಮರ ತೋರಿಸಿಲ್ಲ ನಿಮಗೆ. ಇಲ್ಲಿ ಇಲ್ಲೊಂದು ಪೂಜೆ ಇದೆ, ಇಲ್ಲಿ ಮಾಡಿಕೊಂಡು ಮತ್ತೆ ಲಾಸ್ಟ್ ಪೂಜೆ ಇಲ್ಲಿ ಮುಗಿಸ್ಕೊಂಡು ಹೋಗೋದು ಅಂತ ಹೇಳಿದರು. ನಾವು ಬಿಸಿಲಲ್ಲಿ ಅಲ್ಲಿಂದ ನಡ್ಕೊಂಬರೋಷ್ಟೊತ್ತಿಗಿನ್ನೂ ಅಲ್ಲೇ ತುಂಬ ಜನ ಅಲ್ಲೇ ಇದ್ದರು. ನಾವು ಸ್ವಲ್ಪ ಜನ ಈ ಕಡೆ ಬಂದುಬಿಟ್ರಿ. ಬಂದು ಇಲ್ಲಿ ಕುತ್ಕೊಂಡು ಮತ್ತೆ ಈಗ ನಾನು ಅಷ್ಟೊತ್ತವರೆಗೂ ಇರೋದಕ್ಕಾಗಲ್ಲ, ತುಂಬ ಲೇಟ್ ಆಗುತ್ತೆ ಅಂತಂದ್ಬಿಟ್ಟು ನಾನು, ನಮ್ಮ ಅಕ್ಕ ಮತ್ತು ನಮ್ಮ ತಾಯಿ, ನಮ್ಮ ಯಜಮಾನ್ರು ಎಲ್ಲ ನಾವು ಬಂದುಬಿಟ್ರಿ ಮನೆಗೆ. ಈಗ ನೋಡಿ ನಮ್ಮ ಯಜಮಾನ್ರು ಹೋಗ್ತಾ ಇದ್ದಾರೆ, ನಾನು ಎಲ್ಲ ಹೋಗ್ತಾ ಇದ್ದೀರಿ ಮನೆಗೆ. ನಾನು ಬಿಟ್ಬಿಟ್ಟು ಎಲ್ಲೋಗಿದ್ದೆ ನೀನು? ಗಾಡಿ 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 ಬರ್ತೈತೆ ನೋಡಿ, ಗಾಡಿ ಬರ್ತೈತೆ ನೋಡಿ. ಆಯ್ತು, ಏ ಕಾಲ್ಗೆ ತೊಳಿಬೇಡ ನಡಿಯ, ಇನ್ನೂ ಸ್ವಲ್ಪ ಕಾಲು ತೊಳಿಬೇಡ ನಡಿ. ಪೂಜೆ ಮಾಡ್ತಾಳೆ. ಕುಡಿಯೋಕ್ಕೆ ಜಿಯ ತೊಗೊಂಬರ್ಬೇಕಂತೆ. ಅದು ಬೇಡಮ್ಮ, ಟ್ಯಾಂಕಿ ನೀರು ಕೊಡಬೇಕು. ಕುಡಿಯ ಹೋಗಿ ಪುನೀತ್, ಟ್ಯಾಂಕಿ ನೀರು ಎತ್ಕೊಡು ಅಂಡನಲ್ಲಿ. ಏನಮ್ಮ? Wow, juice. ನನ್ನ ಮನೇಲಿ ಬರೋಷ್ಟರಲ್ಲಿ ಮಮತಾ ಪೂಜೆ ಸಹ ಮಾಡ್ತಾಯಿದ್ಲು. ಮಮತಾ ಅಲ್ಲಿಗೆ ಬಂದಿರಲಿಲ್ಲ. ನೀವೇ ಹೋಗ್ಬಿಟ್ಟು ಬಾ ಹೋಗ್ರಿ ಅಂತ ಹೇಳಿ ನಾವು ಹೋಗ್ಬಿಟ್ಟು ಬಂದ್ರಿ. ಬಿಸಿಲಲ್ಲೆಲ್ಲ ಮನೇಲಿ ಕೆಲಸ ಎಲ್ಲ ನಾವು ಬರೋಷ್ಟರಲ್ಲಿ ಮಾಡ್ಕೊಂಡಿದ್ಲು. ಅಡುಗೆ ಒಂದು ಮಾಡಬೇಕಾಗಿತ್ತು. ನಾನ್ ವೆಜ್ಜು ನನ್ನ ತಮ್ಮ ನಾನ್ ವೆಜ್ ತೊಗೊಂಬರ್ತೀನಿ, ನಾನ್ ವೆಜ್ ಮಾಡು ಅಂತ ಹೇಳ್ತಾ ಇದ್ದ. ಮತ್ತು ಮಧ್ಯಾಹ್ನ ಊಟಕ್ಕೆ ಬಂದು ನಾವು ದೇವಸ್ಥಾನದಲ್ಲೇ ಊಟ ಮಾಡ್ಕೊಂಡಿದ್ರಿ ಫ್ರೆಂಡ್ಸ್. ಅಂದರೆ ಆ ದೇವಸ್ಥಾನದ ಹತ್ರನೇ ಅಲ್ಲಿನೂ ಸಹ ಮಟನ್ ಊಟನೇ ಮಾಡ್ತಾಯಿದ್ರು ದೇವಸ್ಥಾನ ಹತ್ರ. ಈಗ ನಾವು ಅಲ್ಲಿ ನಾನು, ನನ್ನ ನಮ್ಮ ಯಜಮಾನ್ರು, ನಮ್ಮ ಅಕ್ಕ, ನಾವು ಮೂರು ಜನ ಅಲ್ಲಿ ಊಟ ಮಾಡ್ಬಿಟ್ಟು ಬಂದ್ರಿ. ಮತ್ತು ನನಗೆ ಮಾಡು ಅಂತ ಹೇಳಿದರು. ಸರಿ ನೀನು ತೊಗೊಂಬ ಹೋಗು, ನಾನು ಅಷ್ಟರಲ್ಲಿ ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಮಮತಾ ಪೂಜೆ ನೋಡಿ ಯಾವ ಥರ ಚೆನ್ನಾಗಿ ಮಾಡಿದ್ದಾಳೆ ಅಲ್ವಾ, ತುಂಬ ಚೆನ್ನಾಗಿ ಮಾಡಿದ್ದಾಳೆ. ಇಲ್ಲಿ ನೋಡ್ಬೋದು ಲಕ್ಷ್ಮೀ ಪ್ರಿಯಾ.
ಅವಳು ಲೆಹಂಗಾ ಹಾಕ್ಕೊಂಡು ಫುಲ್ ಮಿಂಚ್ತಾ ಇದ್ದಾಳೆ, ಫುಲ್ ಮಿಂಚಿಂಗ್ ಅಂತಲೇ ಹೇಳ್ಬೋದು ಅವಳದು. ನಮ್ಮ ಅಕ್ಕ ನಾನು ಫುಲ್ಲು ಟಯರ್ಡ್ ಆಗಿದ್ದೆ, ನನಗೆ ಏನಾದರೂ ಸ್ವಲ್ಪ ಜ್ಯೂಸ್ ಏನಾದರೂ ಸಿಗುತ್ತಾ ಅಂತ ನೋಡ್ತಾ ಇದ್ಲು. ನನ್ನ ಕೇಳಿದ್ಲು, ಮಾಡಿಕೊಟ್ರೆ ಕುಡಿತೀನಿ ಅಂತ ನಾನು ಸಹ ಹೇಳಿದ್ದೆ. ಅಲ್ಲಿಂದ ಈಗ ಸ್ವಲ್ಪ ಹೊತ್ತು ಮಾತುಕತೆ ಆಡ್ತಾ ನಾವು ಸ್ವಲ್ಪ ಹೊತ್ತು ಕುತ್ಕೊಂಡೇ ಇದ್ರಿ. ಮ ನಾನು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ನನಗೆ ನೈಟೂ ನಿದ್ದೆ ಇಲ್ಲ, ಮತ್ತು ಅಲ್ಲಿಂದ ಹೋಗಿ ಬಂದಿದ್ನಲ್ಲ ಬಿಸಿಲಲ್ಲಿ ಫುಲ್ ಟಯರ್ಡ್ ಆಗಿತ್ತು.
ಆದರೂ ಬೇಡ, ಅಡುಗೆ ಮಾಡೋಕ್ಕೆ ಲೇಟ್ ಆಗುತ್ತೆ. ನಾವು ಮೂವರು ಊಟ ಮಾಡಿದ್ದೀನಿ, ನಾವು ಮನೇಲಿರೋರು ಯಾರೂ ಇನ್ನೂ ಊಟ ಮಾಡಿಲ್ಲ. ಬೆಳಗ್ಗೆ ಬೇಳೆ ಸಾರು ಮಾಡಿ ಮುದ್ದೆ ಮಾಡಿದ್ದೆ.
ಅವ್ರು ಅದನ್ನೇ ತಿಂದಿದ್ರು. ನಾನು ಟಿಫನ್ ಮಾಡಿರಲಿಲ್ಲ, ಯಾಕಂದರೆ ಸ್ವಲ್ಪ ಮುದ್ದೆ ಮಾಡಿದ್ರೆ ಎಲ್ಲರೂ ಊಟ ಮಾಡ್ತಾರೆ, ಎಲ್ಲರೂ ಮುದ್ದೆ ತಿನ್ನೋರೇ ಅಲ್ವಾ, ಅದಕ್ಕೆ ತರಕಾರಿಯಲ್ಲಿ ಹಾಕಿ ಬೇಳೆ ಹಾಕಿ ಸಾಂಬಾರು ಮಾಡಿದ್ದು.
ನಮ್ಮ ಅಕ್ಕ ಹೋಗಿ ಸ್ವಲ್ಪ ಹೊತ್ತು ಮಲ್.
ಈಗ ನಾನು ನಾನ್ ವೆಜ್ಜಲ್ಲಿ ತೊಗೊಂಬಂದಿಟ್ಟಿದ್ದ ನನ್ನ ತಮ್ಮ ಚಿಕನು ಒಂದು ಅರ್ಧ ಕೆ ಜಿ ಚಿಕನ್ನು ಮತ್ತು ಒಂದು ಕೆ ಜಿ ಮಟನ್ ತೊಗೊಂಬಂದಿಟ್ಟಿದ್ದ. ಫ್ರೆಂಡ್ಸ್, ಈ ಮನೆಯಲ್ಲಿ ನಾನು ನಾನ್ ವೆಜ್ ಮಾಡೋಣ ಅಂದ್ಬಿಟ್ಟು ಇಲ್ಲಿ ತೊಗೊಂಬಂದು ಇಲ್ಲಿ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಇದು ನಮ್ಮದು ಹಳೆ ಮನೆ. ಆ ಮನೆಯಲ್ಲಿ ಏನು ಹೊಸ ಮನೆಯಲ್ಲಿ ಇನ್ನೂ ನಾನ್ ವೆಜ್ ಮಾಡಿಲ್ಲ ಅವರು. ಮಮತಾ ಬೇಡ, ನಾನು ಇಲ್ಲಿ ಮಾಡಲ್ಲ, ಇನ್ನು ಮುಂದೆ ಇಲ್ಲೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮಾಡಿದ್ದಾಳೆ. ಇದು ನೋಡಿ ಫ್ರೆಂಡ್ಸ್, ಇದು ನಮ್ಮದು ಹಳೆ ಮನೆ. ನಾವು ಫಸ್ಟು ಮುಂಚೆ ಇದ್ದಿದ್ದಂಥ ಮನೆ ಇದು. ಬರೀ ಕಿಚನ್ ಮಾತ್ರ ಉಳಿಸ್ಕೊಂಡಿದ್ದೀರಿ, ಬೇರೆ ಹಾಲು ಮತ್ತು ರೂಮು ಎಲ್ಲ ಹೊಡೆದಾಕಿ ಹೊಸ್ದಾಗಿ ಮನೆ ಕಟ್ ಕಟ್ಟಿರೋದು. ಈಗ ಅಡುಗೆ ಮನೆ ಮಾತ್ರ ಉಳಿಸ್ಕೊಂಡಿರೋದು. ಅಡುಗೆ ಮನೆಗೆ ಇವಾಗ ಸ್ವಲ್ಪ ಪೈಂಟೆಲ್ಲ ಹೊಡೆಸಿ ಸ್ವಲ್ಪ ನೀಟಾಗಿ ಇಟ್ಕೊಂಡಿದ್ದಾರೆ, ನಾನ್ ವೆಜ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ನಾನಿವಾಗ ಇಲ್ಲಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಫಸ್ಟೇ ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಈಗ ನೋಡಿ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ರೆಸಿಪಿಯನ್ನು ನಾನು ಶೇರ್ ಮಾಡೋಕ್ಕೆ ಹೋಗಿಲ್ಲ, ಹಾಗೆ ಸುಮ್ಮನೆ ಹಾಗೆ ಒಂದು ವಿಡಿಯೋ ತೊಗೊಂಡೆ ಅಷ್ಟೆ. ಮತ್ತು ಮಟನ್ನು ಕಟ್ ಮಾಡಿರಲಿಲ್ಲ ಫ್ರೆಂಡ್ಸ್, ಅಲ್ಲಿಂದ ಸ್ವಲ್ಪ ದಪ್ಪ ದಪ್ಪನೇ ಇತ್ತು ಮಟನ್ನು. ಅದಕ್ಕೆ ನನ್ನ ತಮ್ಮ ಹೇಳ್ದ, ನಾನು ತುಂಬ ದಪ್ಪ ಕಟ್ ಮಾಡಿಬಿಟ್ಟಿದ್ದಾರೆ ಅಂತ. ನಾನು ನೋಡಿದ್ರೆ ಅದು ತುಂಬಾ ದಪ್ಪ ಇದೆ, ಅಷ್ಟು ದಪ್ಪ ಬೇಡ ಅಂತಂದ್ಬಿಟ್ಟು ನಮ್ಮ ಯಜಮಾನ್ರಿಗೆ ಹೇಳಿದ್ದೆ. ನಮ್ಮ ಯಜಮಾನ್ರು ಕಟ್ ಮಾಡೋದಕ್ಕೆ ಕಟ್ ಮಾಡ್ತಾ ಇದ್ದಾರೆ, ನೋಡ್ಬೋದು. ಮಟನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಡು ಅಂತ. ಇಲ್ಲಿ ನಾನು ಮಸಾಲೆಗೆಲ್ಲ ಫ್ರೈ ಮಾಡಿಬಿಟ್ಟು ಇಲ್ಲಿ ನನ್ನ ಮಸ ಮಟನ್ ಸಹ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಬರೀ ಸಾಂಬಾರು ಮಾಡಿಬಿಟ್ಟು ಹೋಗಿ ಮಲ್ಕೊಂಬಿಟ್ಟೆ ನಾನು. ನನ್ನ ಕೈಲಿ ಆಗಿಲ್ಲ ಫ್ರೆಂಡ್ಸು, ತುಂಬ ನಿದ್ದೆ ಬರ್ತಾಯಿತ್ತು, ಕಾಲುಗಳಂತೂ ತುಂಬ ಕಾಲು ನೋವ್ತಾಯಿತ್ತು. ಏನೇನು ಮಾಡಿದೆ ಅನು? ಏನೇನಾಯ್ತು ಇವಾಗ? ಚಿಕನ್ ಸಾಂಬಾರು ಆಗೋಯ್ತಾ? ಹಾಂ, ಏನಿದು ಗ್ರೇವಿನ ಸಾಂಬಾರ?
ಸಾಂಬಾರು.
ಚಿಕನ್ ಗ್ರೇವಿ ಮಾಡ್ತೀನಿ ಅಂತ ಹೇಳಿದ್ದ, ಇದು ಇದು ನಮ್ಮ ಮಟನ್ ಸಾಂಬಾರು ಆಯಿತಾ?
ಚಿಕನ್ ಗ್ರೇವಿನೇ. ಹ್ಞೂ.
ಓಪನ್ ಮಾಡು. ವಾವ್, ಮಿಕ್ಸ್ ಮಾಡಿಕೊಡು ಸಾಂಬಾರು.
ಹಾಂ, ಅದು ಬೇರೆದು.
ನಮ್ಮ ಮುದ್ದೆ ಚಪಾತಿ ಆಗಬೇಕಾ?
ಹ್ಞೂ.
ಇದಿಷ್ಟ ಆದರೆ ಆಗೋಗುತ್ತಾ?
ಅಡುಗೆ.
ಸಾಂಬಾರು ಕರೆಕ್ಟಾಗಿ ಆಗೈತಾ?
ಹ್ಞೂ.
ಇಲ್ಲಿ ನಮ್ಮಮ್ಮ, ಮಮತಾ ಇವರೆಲ್ಲ ಮಾತಾಡ್ತಾ ಆಚೆ ಕಡೆ ಕೂತ್ಕೊಂಡಿದ್ದಾರೆ. ನಾನು ಇಲ್ಲಿ ಸ್ವಲ್ಪ ವಿಡಿಯೋ ಲೇಟಾಗಿ ಬರುತ್ತೆ ಫ್ರೆಂಡ್ಸ್. ಯಾಕೆ ಅಂತಂದರೆ ಇದು ನಾನು ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಟ್ಟಿರಲಿಲ್ಲ. ಸ್ವಲ್ಪ ಬ್ಯುಸಿ ಇದ್ದೆ ಅಂತಲೇ ಹೇಳ್ಬೋದು. ಬ್ಯುಸಿ ಅನ್ನೋದಕ್ಕಿಂತ ಲಕ್ಷ್ಮೀ ಪ್ರಿಯಾ ಇದ್ದಾಳಲ್ಲ, ಅವಳು ನನಗೆ ಫೋನ್ ತೊಗೊಂಡ್ರೆ ನನಗೂ ಕೊಡು ಅಂತಾಳೆ, ಮತ್ತು ಎಡಿಟಿಂಗೆಲ್ಲ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ. ನನಗೆ ಇನ್ನೂ ಒಂದು ಹೇಳಬೇಕಂದ್ರೆ ಅವಳು ಆಚೆ ಎಲ್ಲ ತುಂಬ ಓಡೋ ಓಡೋಗ್ಬಿಡ್ತಾಳೆ. ನನಗೆ ಸ್ವಲ್ಪ ಭಯ ಅವಳನ್ನ ಒಬ್ಬಳೇ ಬಿಡೋದಕ್ಕೆ. ಅದಕ್ಕೆ ಸ್ವಲ್ಪ ಲೇಟಾಗಿ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರೂ ಬೇಜಾರು ಮಾಡ್ಕೊಬೇಡಿ. ವಿಡಿಯೋ ಸ್ವಲ್ಪ ಅಪರೂಪನೇ ಅಂತಲೇ ಹೇಳ್ಬೋದು. ನಾನು ಕಮ್ಮಿ ಆಗ್ತಾಯಿದೆ, ಯಾಕೆ ಅಂದರೆ ವಿಡಿಯೋಸ್ ಹಾಕೋದು ತುಂಬ ಕಮ್ಮಿ ಮಾಡ್ತಾಯಿದ್ದೀನಿ. ನನಗೆ ಒನ್ ಕೆ ಆಗಿದೆ. ಆ ಒನ್ ಕೆ ಆಗಿರೋ ಸಂಭ್ರಮ, ಆ ಸೆಬ್ರೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋದಕ್ಕೂ ಸಹ ನನಗೆ ಆಗ್ತಾಯಿಲ್ಲ. ವಿಡಿಯೋಸು ಮಾಡೋದಕ್ಕೆ ಆಗ್ತಾಯಿಲ್ಲ. ಒಂದು ಸುಮಾರು ಮೂರು ವಿಡಿಯೋ ಪೆಂಡಿಂಗ್ ಇದೆ ಫ್ರೆಂಡ್ಸ್ ನಂದು ಹಾಕೋದು, ಅಪ್ಲೋಡ್ ಮಾಡೋದು, ಎಡಿಟಿಂಗ್ ಮಾಡೋದಿಲ್ಲ. ಇನ್ನು ಒಂದು ಒಂದು ವಿಡಿಯೋ ಎಡಿಟಿಂಗ್ ಮಾಡಿದ್ದೀನಿ, ಇನ್ನೂ ವಾಯ್ಸ್ ಓವರ್ ಕೊಟ್ಟಿಲ್ಲ. ಹಿಂಗೆ ಪ್ರಿಯ ನೋಡ್ಕೊಳೋದ್ರಲ್ಲೇ ಬ್ಯುಸಿಯಾಗಿ ಹೋಗ್ಬಿಟ್ಟೆ ನಾನು. ಇನ್ನು ಪಾಪ ಅವಳಿಗೆ ಆಟ ಆಡೋದಕ್ಕೂ ಯಾರೂ ಇಲ್ಲ, ನಾನು ಒಬ್ಬಳೇ ಅಲ್ವಾ. ಅದಕ್ಕೆ ನಾನೇನು ಮಾಡಿದೆ, ವಿಡಿಯೋ ಇದ್ದರೆ ಇರಲಿ, ಫಸ್ಟ್ ಇವಳನ್ನ ನೋಡ್ಕೊಬೇಕು ಅಂತ ಅಂದ್ಬಿಟ್ಟು ನಾನು ವಿಡಿಯೋಸ್ ಎಲ್ಲ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಏನು ಮಾಡೋಕ್ಕೂ ಆಗಲ್ವಲ್ಲ, ಮಕ್ಕಳಿರೋ ಮನೇಲಿ ಹಿಂಗೆ ಸುಮಾರು ಜನದ್ದು ಇದೇ ಪ್ರಾಬ್ಲಮ್ ಅಂತ ಅಂದ್ಕೊತೀನಿ. ಇನ್ನು ಬಿಸಿಲಲ್ಲಿ ಅವ್ರನ್ನ ಆಡೋದಕ್ಕೆ ಬಿಟ್ಬಿಟ್ಟು ನಾವು ಒಳಗಡೆ ನೆಮ್ಮದಿಯಾಗಿ ಇರೋದಕ್ಕೂ ಆಗಲ್ಲ. ವಿಪರೀತ ಬಿಸಿಲಿದೆ. ಆ ಮಕ್ಕಳು ಆ ಬಿಸಿಲಲ್ಲಿ ಹೋದರೆ ಎಷ್ಟು, ಆ ಬಿಸಿಲೇನಾದರೂ ಸ್ವಲ್ಪನಾದರೂ ಮುಖಕ್ಕೆ ಬಿತ್ತು ಅಂದರೆ ನಮ್ಮ ಮುಖ ಸ್ಕಿನ್ ಯಾವ ಥರ ಆಗುತ್ತೆ ಫ್ರೆಂಡ್ಸ್, ಅಷ್ಟು ಬಿಸಿಲಿದೆ. ಅದಕ್ಕೆ ನಾನು ವಿಡಿಯೋ ಸ್ವಲ್ಪ ಲೇಟಾಗಿ ಹಾಕ್ತೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ.